ಎಲ್ಲದಕ್ಕೂ ಯಾರನ್ನು ಶತ್ರು ಮಾಡೋದು, ಎತ್ತಿ ಕಟ್ಟೋದು, ಪ್ರತಿಯೊಂದೂ ಕೋಮುವಾದೀಕರಣ ಮಾಡೋದು, ಹೆಸರುಗಳ ಬದಲಾಯಿಸೋದು, ಬಣ್ಣ ಬಳದು ಬಿಡೋದು, ಇದೆಲ್ಲವೂ ಏನಿದು? ನೀವು ನಮ್ಮ ಮಧ್ಯದಲ್ಲಿ ಯಾರೋ ಕೋಮುವಾದ ಮಾಡಿ ದಂಗೆ ಹಬ್ಸೋದನ್ನು ನೋಡ್ಕೊಂತ ಕೂಡ್ಲಿಕ್ಕಾಗ್ತದಾ? ನಫರತ್ ಕಿ ಬಾಜಾರ್ ಮೇ ಅಗರ್ ಮೊಹಬ್ಬತ್ ಕಿ ದುಕಾನ್ ಖೋಲಾನಾ ಹೇ ತೋ ಆಪ್ಕೋ ಯೇ ಕರ್ನಾ ಪಡೇಗಾ. ಕ್ಯಾ ಕರ್ನಾ ಪಡೇಗಾ? ಏನು ಮಾಡ್ಬೇಕು ನೀವು? ನೀವು ಕೋಮು ದಂಗೆ ನಿಯಂತ್ರಣ ಕಾಯ್ದೆಯನ್ನು ತರಬೇಕಾಗ್ತದೆ. ಹೈದರಾಬಾದ್ ಕರ್ನಾಟಕದ ಮುಖ್ಯ ಕೇಂದ್ರ ಆದಂಥ ಗುಲ್ಬರ್ಗಾದಲ್ಲಿ ಈ ಬಾರಿ ನಮ್ಮ ಸರ್ಕಾರದ ಸಚಿವ ಸಂಪುಟ ಸಭೆ ನಡೆಸಲಿಕ್ಕೆ ತೀರ್ಮಾನ ಮಾಡ್ಯಾರ. ನಾವಿದನ್ನು ಸ್ವಾಗತ ಮಾಡ್ತೀವಿ. ಸಾಮಾನ್ಯವಾಗಿ ಅಧಿಕಾರದ ಕೇಂದ್ರಗಳು ಒಂದೇ ಕಡೆ ಸ್ಥಾಯಿಯಾಗುವ ಬದಲಿಗೆ ಅದು ತನ್ನ ಸ್ಥಳವನ್ನು ಬೇರೆ ಬೇರೆ ಕಡೆ ಬದಲಾವಣೆ ಮಾಡಬೇಕು. ಆದ್ರೆ ಸ್ಥಳ ಬದಲಾವಣೆ ಮಾಡುವ ಮೂಲಕ ಭಾಳ ದೊಡ್ಡ ಅಮೂಲಾಗ್ರ ಬದಲಾವಣೆ ಆಗ್ತದ ಅಂತೇನು ಇಲ್ಲ. ನಿಜವಾದ ಬದಲಾವಣೆ ಆಗಬೇಕಾಗಿರೋದು ಸ್ಥಳ ಮಾತ್ರ ಅಲ್ಲ, ಜನತೆಯ ಬದುಕನ್ನು ಹಸನು ಮಾಡುವ ದಿಕ್ಕಿನೊಳಗೆ ಸಚಿವ ಸಂಪುಟ ಸಭೆ ಏನು ತೀರ್ಮಾನ ತಗೊಳ್ತದ ಅನ್ನೋದು ಭಾಳ ಮುಖ್ಯ. ಮುಖ್ಯವಾಗಿ ನಮ್ಮ ಮುಂದಿರೋ ಪ್ರಶ್ನೆ ಯಾವುದು? 371J ಕಳೆದ 10 ವರ್ಷ ಆಯಿತು ಇದನ್ನು ಬಂದು, ಇದು ಖಾಸಗಿ ವಲಯಕ್ಕೂ ಅಪ್ಲೈ ಆಗ್ಲತ್ತದ ಅಂತ ಅನ್ನೋದು ನಮ್ಮ ಪ್ರಶ್ನೆ. ಅಪ್ಲೈ ಆಗ್ತಾ ಇಲ್ಲ. ಮತ್ತು 100% 371Jಯಲ್ಲಿ ಎಂಪ್ಲಾಯ್ಮೆಂಟು, ಬೇರೆ ಬೇರೆ ಸೌಲಭ್ಯ, ಶಿಕ್ಷಣ ಮತ್ತು ಎಂಪ್ಲಾಯ್ಮೆಂಟ್ ಮುಖ್ಯವಾಗಿರೋದು, ಅದನ್ನು ನಮ್ಮವರಿಗೆ ಸಿಗ್ಲತ್ತದೇನು ಅಂತನ್ನೋದು ಅವರು ಪರಾಮರ್ಶೆ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಹಾಗಾಗ್ತಾ ಇಲ್ಲ ಅಂತನ್ನೋದೇ ನಮಗಿರೋಂಥದ್ದು. ನಮ್ಮಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಸುಧಾರಿಸಬೇಕು. PUC ಮತ್ತು SLC ರಿಸಲ್ಟಲ್ಲಿ ಗುಲ್ಬರ್ಗ ಕಡೆ ಸ್ಥಾನಕ್ಕೆ ಉಳ್ಕೊಂಡು ಬಿಡ್ಲತ್ತದ, ಇದನ್ನು ಎತ್ತರಿಸಬೇಕು ಅಂತನ್ನುವ ಆಕಾಂಕ್ಷೆಯನ್ನು ಇಟ್ಕೊಂಡು ಇತ್ತೀಚೆಗೆ ಪ್ರಾಥಮಿಕ ಪೂರ್ವ ಶಿಕ್ಷಣದಲ್ಲಿ LKG UKGಯಲ್ಲಿ ಇಂಗ್ಲೀಷನ್ನು ಕಲಿಸ್ತೀವಿ ಅಂಥೇಳಿ ಮಾಡಿದ್ರು. ಅಂಗನವಾಡಿಯನ್ನು ಕೊಲ್ಯಾಪ್ಸ್ ಮಾಡುವಂಥ ಒಂದು ಯೋಜನೆಯು ಅವ್ರದ್ದಿತ್ತು. ಒಂದು ದೀರ್ಘ ಹೋರಾಟ, ದೊಡ್ಡ ಹೋರಾಟವನ್ನು ನಡೆಸಿ ಸದ್ಯಕ್ಕೆ ಅದನ್ನು ಸ್ಟಾಪ್ ಮಾಡಿಸಿದ್ದದ. ಆ್ಯಕ್ಚುಲಿ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚು ಮಾಡುವ ಸಲುವಾಗಿ ಮೊಟ್ಟ ಮೊದಲು ಮಾಡಬೇಕಾದಂಥ ಕೆಲಸ ಯಾವುದು ಅಂತ ಕೇಳಿದ್ರೆ, ಖಾಲಿ ಇರುವಂಥ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ನಿಮಗೆ ಒಂದು ಖಾಲಿ ಇರೋ ಹುದ್ದೆಗಳು ಎಷ್ಟು ಅಂತ ಅನ್ನೋದನ್ನು ಮೈಸೂರು ಮತ್ತು ಗುಲ್ಬರ್ಗ ಇವೆರಡನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ಮೈಸೂರಲ್ಲಿ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ ಖಾಲಿ ಇರುವಂಥ ಹುದ್ದೆಗಳು 19.31% ಮಾತ್ರ, ಅಂದರೆ 8,629 ಖಾಲಿ ಇದ್ದಾವೆ ಅಲ್ಲಿ ಹುದ್ದೆಗಳು. ನಮ್ಮಲ್ಲಿ ಎಷ್ಟು ವರ್ಷದಿಂದ ನಂಜುಂಡಪ್ಪ ವರದಿ ಹಿಂದೆ ಹೇಳಿದ್ದಿದ್ದು, ಇದು ಅತ್ಯಂತ ಹಿಂದುಳಿದ ಪ್ರದೇಶ, ಇಲ್ಲಿ ಹುದ್ದೆಗಳನ್ನು ನೀವು ತುಂಬಬೇಕು ಮತ್ತು ಹೆಚ್ಚಿನ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಈಗಾಗಲೇ ಖಾಲಿ ಇರುವ ಹುದ್ದೆಗಳಲ್ಲಿ ಪ್ರೌಢ ಶಿಕ್ಷಣ ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ ಮೈಸೂರು ಭಾಗದಲ್ಲಿ, ಮೈಸೂರಿನಲ್ಲಿ 8,629 ಖಾಲಿ ಇದ್ರೆ, ನಮ್ಮ ಪ್ರದೇಶದಲ್ಲಿ ಗುಲ್ಬರ್ಗದಲ್ಲಿ 17,634 ಹುದ್ದೆಗಳು ಖಾಲಿ ಇದ್ದಾವ. ಸರಿಸುಮಾರು 15,000-16,500 ಹುದ್ದೆಗಳು ಖಾಲಿ ಇದ್ದಾವೆ. ಕಂಪೇರ್ ಮಾಡಿರಿ ಎರಡಕ್ಕೂ, ಅಲ್ಲಿರುವ ಖಾಲಿ ಇರೋ ಹುದ್ದೆಗಳಿಗೂ ನಮ್ಮಲ್ಲಿರೋ ಕೇವಲ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣನ ಇನ್ನೂ ಯೂನಿವರ್ಸಿಟಿಗೆ ಹೋಗಿಲ್ಲ, ಮತ್ತಿನ್ನೂ IT then diploma, ಬೇರೆ ಬೇರೆ ಕೋರ್ಸ್ಗಳು, ಮೆಡಿಕಲ್, ಇಂಜಿನಿಯರ್ ಇನ್ನೂ ಅದಕ್ಕೆ ಹೋಗಿಲ್ಲ ನಾನು. ನೀವು ಅದೆಲ್ಲವೂ ತಗೊಂಡ್ರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮಲ್ಲಿ ಉದ್ಯೋಗಗಳು ಇನ್ನೂ ಎಂಥ ಹುದ್ದೆಗಳು ಖಾಲಿ ಇದ್ದಾವ ಅಂತೇಳಿ ನೀವು ಗಮನಿಸಬೇಕು. ಯೂನಿವರ್ಸಿಟಿಗಳಲ್ಲಿ ಅತಿಥಿ ಲೆಕ್ಚರ್ಸ್ಗಳ ಮೇಲೆ ಯೂನಿವರ್ಸಿಟಿ ನಡೆದಿದ್ದಾವೆ. ಎಲ್ಲ ವಿಭಾಗಗಳು ಇವತ್ತು ಖಾಲಿ ಖಾಲಿ. ಎಲ್ಲಿ ಒಂದು ವಿಚಾರದ ಕೇಂದ್ರ, ಬದುಕಿನ ಕೇಂದ್ರ, ಇಡೀ ನಮ್ಮ ನಾಡಿನ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲವನ್ನ ಚಿಂತನ ಮಂಥನ ನಡಿಬೇಕಾದ ಕೇಂದ್ರಗಳು ಯಾವುವು ಅಂತ ಕೇಳಿದ್ರ ಅದು ಯೂನಿವರ್ಸಿಟಿ. ಇವತ್ತು ಯೂನಿವರ್ಸಿಟಿ, ಗುಲ್ಬರ್ಗ ಯೂನಿವರ್ಸಿಟಿಗೆ ಹೋಗ್ರಿ, ಏನದ ಹಣೆ ಬರ? ಒಂದು ಕಡೆ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಯಾವ ಇನ್ಫ್ರಾಸ್ಟ್ರಕ್ಚರ್ಗಳಿಲ್ಲ, ಯಾವ ಸೌಲಭ್ಯಗಳು ಇಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ ಇನ್ ಟೈಮ್. ನಮ್ಮ ಮಕ್ಕಳು ಬೇರೆ ಬೇರೆ ವಿಭಾಗಕ್ಕೆ ಅಪ್ಲಿಕೇಶನ್ ಹಾಕಬೇಕು, ಅಡ್ಮಿಷನ್ ತೊಗೋಬೇಕು ಅಂದ್ರೆ ಇನ್ ಟೈಮ್ ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ. ಇಂಥ ಒಂದು ಸ್ಥಿತಿ ಅದ ನಮ್ಮ ಯೂನಿವರ್ಸಿಟಿ. ಮತ್ತೊಂದು ಕಡೆಗೆ ಗುಲ್ಬರ್ಗಾದಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಅದ, CUK. CUKಯಲ್ಲಿ ಏನು ನಡೆದದ್ದು ಇವತ್ತು? ಸಚಿವ ಸಂಪುಟ ಸಭೆ ನಮ್ಮ ಭಾಗದ ಒಂದು ಆರ್ಥಿಕ, ಸಾಮಾಜಿಕ ಇವೆಲ್ಲ ಪ್ರಶ್ನೆಗಳನ್ನು ಸರಿಯಾಗಬೇಕು ಅಂತಾದ್ರೆ ಸೌಹಾರ್ದತೆ ಇರಬೇಕು. ಇನ್ನೊಂದು ವಿಷಯಕ್ಕೆ ನಾವು ಬರೋಣ ಇಲ್ಲಿ. Actually thanks to left party, CPI, CPM ಇವರಿಗೆಲ್ಲ UPA 1 government ಇದ್ದಾಗ ಒತ್ತಡ ಹಾಕಿ ಹೊರಗಡೆಯಿಂದ ಅವರಿಗೆ ಬೆಂಬಲವನ್ನು ಮಾಡಿ 9 ಕಂಡೀಷನ್ಗಳಲ್ಲಿ ಒಂದು ಮುಖ್ಯ ಷರತ್ತನ್ನು ಕೊಟ್ಟರು, ಹಾಕಿದರು. ಯಾವುದದು? ಉದ್ಯೋಗವನ್ನು ಖಾತ್ರಿ ಮಾಡಬೇಕು ನೀವು. ನಮ್ಮ ಸಂವಿಧಾನದಲ್ಲಿ ಎಂಪ್ಲಾಯ್ಮೆಂಟ್ ಅನ್ನೋದು ಗ್ಯಾರಂಟಿ ಇಲ್ಲ, ಮೂಲಭೂತ ಹಕ್ಕಾಗಿಲ್ಲ ನಮ್ಮ ಸಂವಿಧಾನದಲ್ಲಿ. ಸೊ ಅದು ಆಗಬೇಕು ಅನ್ನುವ ಕನಸನ್ನು ಇಟ್ಕೊಂಡು ಲೆಫ್ಟ್ ಪಾರ್ಟಿಗಳು ಉದ್ಯೋಗ ಅನ್ನೋದು ಒಂದು ಖಾತ್ರಿಗೊಳಿಸ್ರಿ, ನೀವು ಅವರಿಗೆ ಇಷ್ಟು ದಿನ ಉದ್ಯೋಗ ಕೊಟ್ಟೇ ಕೊಡ್ತೀವಿ ಅನ್ನೋದನ್ನು ಮಾಡಿರಿ ಅಂತ ಹೇಳಿದ್ಮೇಲೆ ಉದ್ಯೋಗ ಖಾತ್ರಿ ಕಾಯ್ದೆ ಬಂತು. ನಿಮ್ಗೆ ಆಶ್ಚರ್ಯ ಆಗ್ತದೆ, ಕಳೆದ ಏಪ್ರಿಲ್ನಿಂದ ಇಲ್ಲಿವರೆಗೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅದೆಷ್ಟು ಅವರ ಅಂಕಿ ಸಂಖ್ಯೆ ಪ್ರಕಾರ ಒಂದು 33,21,755 ಮಾನವ ದಿನಗಳನ್ನು ಸೃಷ್ಟಿ ಮಾಡಿದ್ದೀವಿ ಅಂತ ಅಂಕಿ ಸಂಖ್ಯೆ ಹೇಳ್ತದೆ. Then 1,39,000 ಕಾರ್ಮಿಕರು ಅದರಲ್ಲಿ ಕೆಲಸ ಮಾಡ್ಯಾರ ಅಂತ ಹೇಳ್ತದೆ. ಇಷ್ಟೇ ಜನ ಇದ್ದಾರಾ? ನಮ್ಮ ತಾಂಡಗಳಿಗೆ ಹೋಗ್ರಿ, ನಮ್ಮ ರೂರಲ್ ಇಂಟೀರಿಯರ್ ಅಂದ್ರೆ ತೀರಾ ಇದರ ಹಂತದ ಗ್ರಾಮೀಣ ಪ್ರದೇಶಗಳಿಗೆ ನೀವು ಹೋಗ್ರಿ, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಉದ್ಯೋಗ ಖಾತ್ರಿ ಕೆಲಸ ಬೇಕು. ಆದರೆ ಉದ್ಯೋಗ ಖಾತ್ರಿ ಕೆಲಸಕ್ಕೆ ಅರ್ಜಿ ಕೊಟ್ಟರು ಅವರಿಗೆ ಕೆಲಸ ಸಿಗಲಾರ್ದ ರೀತಿಯಲ್ಲಿ ನಿಯಮಗಳನ್ನು ಮಾಡಿದಾರ. ಕರ್ನಾಟಕ ಸರ್ಕಾರ ಇದ್ರ ಸಂಬಂಧಪಟ್ಟಂಗೆ ಮಾತಾಡ್ತಾ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೈಗ್ರೇಷನ್, ವಲಸೆ ಇರೋದು ಎಲ್ಲಿಂದ? ವಲಸೆ ಇರೋದು ನಮ್ಮ ನಾಡಿನಿಂದ, ಹೈದರಾಬಾದ್ ಕರ್ನಾಟಕದಿಂದ ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಗ್ರಾಮೀಣ ಪ್ರದೇಶ ತಾಂಡಾಗಳಿಂದ ದೊಡ್ಡ ಪ್ರಮಾಣದಲ್ಲಿ ವಲಸೆ ಅದ. ಈ ವಲಸೆಯನ್ನು ತಡೆಗಟ್ಟಲಿಕ್ಕೆ, ದೊಡ್ಡ ಮಟ್ಟದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ, ಅದರ ಮೂಲಕ ಗ್ರಾಮೀಣ ಪ್ರದೇಶದ ಸಮಗ್ರ ಅಭಿವೃದ್ಧಿಯನ್ನು ಮಾಡಲಿಕ್ಕಿರುವಂಥ ಏಕೈಕ ಕಾಯ್ದೆ ಅದು ಉದ್ಯೋಗ ಖಾತ್ರಿ ಕಾಯ್ದೆ. ಈ ಕಾಯ್ದೆಯನ್ನು ಜಾರಿ ಮಾಡಬಾರದು ಅಂತ ಕೇಂದ್ರ ಸರ್ಕಾರ ಹಠ ತೊಟ್ಟದ.
ನಾನು ಹೇಳೋದು, ಅದು ಕೇಂದ್ರ ಸರ್ಕಾರ ಕೊಡಬೇಕಾದ ಬಾಕಿ ಹಣ ಸಹಿತ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರವೇ ನೀವೇ ಕೊಟ್ಟಿದ್ದೀರಿ ಹಿಂದಿನ ಸಂದರ್ಭದಲ್ಲಿ ಬಾಕಿ ಇರೋ ಹಣ. ನಾನು ಹೇಳೋದೇನೆಂದ್ರೆ, ನೀವು ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಸಮಗ್ರವಾಗಿ ಜಾರಿ ಮಾಡುವ ಸಲುವಾಗಿ ಒಂದು ದೃಢವಾದ ತೀರ್ಮಾನವನ್ನು ಮಾಡಬೇಕು. ಏನು ದೃಢವಾದ ತೀರ್ಮಾನ? ಕೇಂದ್ರ ಸರ್ಕಾರ ನಮ್ಮಲ್ಲಿ ಉದ್ಯೋಗ ಸಿಗಬಾರದು, ಇಲ್ಲಿ ಆಡಳಿತದ ಸರ್ಕಾರದ ವಿರುದ್ಧ ಜನ ರೊಚ್ಚಿಗೇಳಬೇಕು ಅನ್ನೋ ಸಲುವಾಗಿ ಅವರು ಕುತಂತ್ರ ಮಾಡಿದ್ರ, ನೀವು ಇಲ್ಲಿಯ ಜನರಿಗೆ ಉದ್ಯೋಗ ದೊರಕಿಸುವ ದಿಕ್ಕಿನಲ್ಲಿ ಒಂದು ಸರಿಯಾದ ಹೋರಾಟ, ಪ್ರಜಾಸತ್ತಾತ್ಮಕವಾದಂಥ ಹಕ್ಕುಗಳ ಲಡಾಯಿ ಶುರು ಮಾಡಬೇಕಲ್ಲ. ಇನ್ನು ಮೂರನೇ ಅಂಶ ನನಗಿಲ್ಲಿ ಹೇಳಲಿಕ್ಕಿರೋದು, ಯುವಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಪತ್ರಿಕೆ ಒಳಗೆ ಸುದ್ದಿ ಅದ, ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಕ್ರಿಮಿನಲ್ ಚಟುವಟಿಕೆಯಲ್ಲಿ ತೊಡಗ್ತಾ ಇದ್ದಾರೆ. ಯುವ ಜನರನ್ನು ನೀವು ಎಂಪ್ಲಾಯ್ ಮಾಡಲಿಲ್ಲ, ಅವ್ರ ಕೈ ಕೆಲಸ ಕೊಡಲಿಲ್ಲ, ಕೆಲಸಕ್ಕೆ ತಕ್ಕದಾದ ಆದಾಯ ಕೊಡಲಿಲ್ಲ ಅಂದ್ರೆ ಖಂಡಿತ ಯುವಜನ ಇಂಥ ಎಲ್ಲ ದಾರಿಗಳಿಗೆ ಹೋಗೋ ಸಾಧ್ಯತೆಗಳವ. ಯುವಜನ ಹಾಗೆ ಹೋಗಿಬಿಟ್ರೆ ಈ ದೇಶಕ್ಕೊಂದು ಭವಿಷ್ಯ ಅದನ. ಹಾಗಾಗಿನೇ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಮೊದಲಿನಿಂದ ಏನಂತ, ಯಾವ ರೀತಿ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಆಗ್ಯದೋ, ಸೊ ಅದನ್ನೇ ನೀವು ನಗರ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಮಾಡ್ರಿ. ಅದನ್ನು ಸ್ವಲ್ಪ ಒಂದು ದೃಢವಾದ ಹೆಜ್ಜೆ ತಗೊಳ್ರಿ. ಹಿಂದೆನೂ ನಿಮ್ಮ ಸರ್ಕಾರ ಇದ್ದಾಗ ನಾವು ಇದೇ ಗುಲ್ಬರ್ಗಾದ DC ಆಫೀಸಲ್ಲಿ ರಾತ್ರಿ 10 ಗಂಟೆವರೆಗೂ ನಾವು ಸ್ಟ್ರೈಕ್ ಮಾಡಿದ್ದೀವಿ. ಎಲ್ಲಿ ಹೋಗಬೇಕು ನಮ್ಮ ಜನ ಅಂತ ನಾವು ಕೇಳಿದೆವು. Then Hyderabad ಕರ್ನಾಟಕದಲ್ಲಿ ಇರುವಂಥ ಇನ್ನೂ ಮೇಜರ್, ನಾನು ಯುವಜನರದ್ದು ಹೇಳ್ದಲ್ಲ, ಯುವಜನರದ ಬಗ್ಗೆ ಅವರು ಮಾತಾಡ್ತಾರೆ ಎಲ್ಲಿ ಕೇಂದ್ರ ಸರ್ಕಾರದವರು ಪಕೋಡ ಮಾರ್ರಿ ಅಂತ. ಆದರೆ ನೀವು ಈ ಮಾತಿನ ಬಗ್ಗೆ ಪಕೋಡ ಮಾರ್ರಿ ಅಂತ ಹೇಳಿದ್ರು ಅಂತ ಎಲೆಕ್ಷನ್ನಲ್ಲಿ ನೀವು ಭಾಷಣ ಮಾಡಿ ಈಗ ಮಿನಿಸ್ಟ್ರುಗಳಾಗಿ ಬಂದಿದ್ದೀರಿ. ಅಷ್ಟೇ ಸಾಕಾಗಲ್ಲ, ಮಾತಾಡಿ ಬಂದರೆ ಸಾಕಾಗಲ್ಲ. ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತು ಅನ್ನೋದನ್ನು ನೀವು ಹೇಳಬೇಕಲ್ಲ, ನಿಮ್ಮ ಸರ್ಕಾರ ಏನು ಮಾಡ್ತು ಅನ್ನೋ ಹೇಳಬೇಕಲ್ಲ. ನಮ್ಮಲ್ಲಿ ಎಷ್ಟು ಕೈಗಾರಿಕೆಗಳಿದ್ದಾವ? ಬೀದರಲ್ಲಿ ನೀವು ಹೋದ್ರೆ ಸಣ್ಣ ಪುಟ್ಟ ಔಷಧಿ ಅದೇನೋ ತಯಾರು ಮಾಡ್ತಾರೆ, ಅದರಿಂದ ಅನೇಕ ಹಳ್ಳಿ ಒಳಗೆ ಕೃಷಿ ಚಟುವಟಿಕೆ ಅದರದ್ದು ವಿಷ ಹರಡಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಯದ, ಪರಿಸರ ಮಾಲಿನ್ಯ ಉಂಟಾಗ್ಯದ. ಇವತ್ತಿಗೂ ಅದನ್ನು ಸರಿಪಡಿಸ್ಲಿಕ್ಕೆ ಸಿದ್ಧ ಇಲ್ಲ. ಸೊ ನಮ್ಮಲ್ಲಿ ಸಿಮೆಂಟ್ ಪ್ಲಾಂಟ್ಗಳು ಬಿಟ್ಟರೆ ಬೇರೆ ಏನದ ಕೈಗಾರಿಕೆಗಳು? ಯಾಕೆ ಬೇರೆ ಕೈಗಾರಿಕೆಗಳನ್ನ ಹಾಕಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಆಗ್ತಾ ಇಲ್ಲ? ಅತ್ಯಂತ ಸಾಮಾನ್ಯ ಜನರ ಮಧ್ಯದಲ್ಲಿ ಇವತ್ತು ಸ್ವಸಹಾಯ ಸಂಘ, ಸ್ತ್ರೀ ಶಕ್ತಿ ಸಂಘಗಳಿದ್ದಾವೆ. ನಮ್ಮ ಸಚಿವ ಸಂಪುಟ ಸಭೆ ಇಷ್ಟೆಲ್ಲ ಆಲೋಚನೆ ಮಾಡಲಿಕ್ಕೆ ನಿಮಗೆ ಸಮಯವೇ ಇರಲ್ಲ, ನನಗೆ ಗೊತ್ತದನ. ಎಷ್ಟು ಕಷ್ಟದ ಸ್ಥಿತಿ ಒಳಗೆ ನಮ್ಮ ಜನ ಹರ ನೋಡ್ರಿ. ಅಲ್ಲೆಲ್ಲೋ ಇರುವಂತಹ ಧರ್ಮಸ್ಥಳದ್ದು ಆ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದಂಥ ಒಂದು ಗ್ರಾಮೀಣಾಭಿವೃದ್ಧಿ ಸಂಘಗಳು ಎಲ್ಲ ಕಡೆಗೆ ಬಂದು ಧರ್ಮಸ್ಥಳ ಸಂಘ ಅಂತಲೇ ಹೆಸರದು.
ಎಲ್ಲ ಕಡೆಗೂ ಬಂದು ಸ್ವಸಹಾಯ ಸಂಘ ಮಾಡ್ಯಾರ ಅವರು. ಸಿಕ್ಕಾಪಟ್ಟೆ ಬಡ್ಡಿ ಅದಕ್ಕೆ ಹಾಕಿ ತೊಗೋತಾರೆ, ದೇವಸ್ರ ಹೆಸರ ಮೇಲೆ ತೊಗೋತಾರೆ, ತಾವು ಬಡ್ಡಿಯನ್ನು ತೊಗೊಳ್ತಾರೆ. ನಮ್ಮ ಸ್ವಸಹಾಯ ಸಂಘ ಸ್ತ್ರೀ ಶಕ್ತಿ ಸಂಘದ ಮನೆಗೆ ಹೆಣ್ಮಕ್ಳಿಗೆ ಮನೆಗೆ ಆ ಸಾಲ ಕೊಟ್ಟವ್ರು ಬಂದು ಧಮಕಿ ಹಾಕ್ತಾ ಇದ್ದಾರೆ. ಎಷ್ಟೋ ಹೆಣ್ಮಕ್ಳು ಮರ್ಯಾದೆ ಗಂಜಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ ವರದಿಗಳವ ರಾಜ್ಯ ತುಂಬ. ನೀವು ತರಿಸ್ಕೋಬೋದು ಅದೆಲ್ಲವೂ ಸಹಿತ. ನಮ್ಮ ಕಲಬುರಗಿಯಲ್ಲೂ ಧರ್ಮಸ್ಥಳದ ಸಂಘ, ಬೇರೆ ಬೇರೆ ಯಾವ್ಯಾವ ಸಂಘಗಳು ಬಂದು ಸಾಲ ಕೊಟ್ಟು ಅವರಿಗೆ ಅತ್ಯಂತ ಹೀನಾಯವಾದ ರೀತಿಯಲ್ಲಿ ಸಾಲ ವಸೂಲಿ ಮಾಡುವಂಥ ಕೆಲಸ ಎಲ್ಲ ಕಡೆಗೂ ನಡೆದದ. ಸೊ ಇದನ್ನು ತಡೆಗಟ್ಟಲಿಕ್ಕಾಗಿ ನೀವೇನು ಮಾಡ್ತೀರಿ? ಇದಕ್ಕೆ ಉತ್ತರ ಕೊಡಬೇಕು ನೀವು. ನಮ್ಮ ರಾಜ್ಯದಲ್ಲಿ ಹುಟ್ಟಿದಂಥ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆ ನಿಮ್ಮ ಹೊಣೆಯಲ್ಲ. ಅವ್ರು ಕೊಡುವಂಥ ಟ್ಯಾಕ್ಸಿನ ಹಣದ ಮೇಲೆ ನಿಮ್ಮ ಸರ್ಕಾರ ಅದ. ಆದ್ದರಿಂದ ನಾವು ಹೇಳೋದು, ಈ ಸ್ವಸಹಾಯ ಸಂಘ, ಸ್ತ್ರೀ ಶಕ್ತಿ ಸಂಘ ಏನು ಸಂಘ ಕಟ್ಕೊಂಡರೋ ಇವರಿಂದ ವಸ್ತುಗಳನ್ನು ನೀವು ತರಬೇತಿ ಕೊಡ್ರಿ, ಉತ್ಪಾದನೆ ಮಾಡಿಸ್ರಿ, ಅವ್ರು ಉತ್ಪಾದನೆ ಮಾಡಿದ ವಸ್ತುಗಳಿಗೆ ಮಾರ್ಕೆಟನ್ನು ಕೊಡ್ರಿ. ಮಾಲ್ಗಳು ಬಂದು ನಮ್ಮ ಸಣ್ಣ ವ್ಯಾಪಾರ ಕುಸಿದು ಹೋಯಿತು. ದೊಡ್ಡ ದೊಡ್ಡ ಆನ್ಲೈನ್ ವ್ಯಾಪಾರ ಬಂದು ನಮ್ಮ ಸಾಮಾನ್ಯ ಜನ ಬದುಕ್ತಾ ಇಲ್ಲ. ಆದ್ದರಿಂದ ನಾವು ಈ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯ ನಮ್ಮ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನೀವು ನಡೆಸ್ತೀರಿ ಅಂತ ಹೇಳಿದ್ರೆ ಒಂದು ದೃಢವಾಗಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ಮತ್ತು ಜನತೆಗೆ ರಕ್ಷಣೆ, ಎಸ್ಪೆಷಲಿ ಯುವ ಜನರ ಕೈಗೆ ಉದ್ಯೋಗ, ಎಲ್ಲದಕ್ಕೂ ಯಾರನ್ನು ಶತ್ರು ಮಾಡೋದು, ಎತ್ತಿ ಕಟ್ಟೋದು, ಪ್ರತಿಯೊಂದೂ ಕೋಮುವಾದೀಕರಣ ಮಾಡೋದು, ಹೆಸರುಗಳ ಬದಲಾಯಿಸೋದು, ಬಣ್ಣ ಬಳದು ಬಿಡೋದು, ಇದೆಲ್ಲವೂ ಏನಿದು? ನಾವು ಸಮುದಾಯದ ಜನ, ಎಲ್ಲ ಸಮುದಾಯ ಜನ ಕೂಡಿ ಬದುಕ್ತೀವಿ ರೀ. ನಾವು ಕೂಡಿ ಬದುಕ್ತಾ ಇದ್ದೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್, ಆಸ್ತಿಕ್, ನಾಸ್ತಿಕ್, ನಾವೆಲ್ಲ ಕೂಡಿ ಬದುಕ್ತಾ ಇದ್ದೀವಿ. ನೀವು ನಮ್ಮ ಮಧ್ಯದಲ್ಲಿ ಯಾರೋ ಕೋಮುವಾದ ಮಾಡಿ ದಂಗೆ ಹಬ್ಸೋದನ್ನು ನೋಡ್ಕೊಂತ ಕೂಡ್ಲಿಕ್ಕಾಗ್ತದಾ? ನಫರತ್ ಕಿ ಬಾಜಾರ್ ಮೇ ಅಗರ್ ಮೊಹಬ್ಬತ್ ಕಿ ದುಕಾನ್ ಖುಲಾನಾ ಹೇ ತೋ ಆಪ್ಕೋ ಯೇ ಕರ್ನಾ ಪಡೇಗಾ. ಕ್ಯಾ ಕರ್ನಾ ಪಡೇಗಾ? ಏನು ಮಾಡ್ಬೇಕು ನೀವು? ನೀವು ಕೋಮು ದಂಗೆ ನಿಯಂತ್ರಣ ಕಾಯ್ದೆಯನ್ನು ತರಬೇಕಾಗ್ತದೆ. ಇಲ್ಲಿಂದ ಅದಕ್ಕೊಂದು ಬೇಸನ್ನು ನಿಮ್ಗೆ ಹಾಕಲಿಕ್ಕೆ ಸಾಧ್ಯ ಆಗಬೇಕು. Then 17 September ಅದೊಂದು ಚಾರಿತ್ರಿಕವಾದ ದಿನ. ಅದನ್ನು ಇಲ್ಲಿವರೆಗೂ ವಿಮೋಚನಾ ದಿನ ಅಂತ ಕರ್ಕೋತ ಬಂದಾರ. ನಾವು ಅದನ್ನು ಒಪ್ಪಲ್ಲ. ನಾವು ಅದನ್ನು ಪ್ರಜಾಸತ್ತಾತ್ಮಕ ದಿನ, ರಾಜಸತ್ತೆಯಿಂದ ಪ್ರಜಾಸತ್ತೆಗೆ ಬಂದಂಥ ದಿನ ಅಥವಾ ರಾಜಸತ್ತೆಯಿಂದ ಪ್ರಜಾಸತ್ತೆಗೆ ವಿಲೀನಗೊಂಡಂಥ ದಿನ ಅಂತ ಮಾತ್ರ ನಾವು ಹೇಳ್ತೀವಿ. ಅದು ಬಿಟ್ಟರೆ ಬೇರೆ ಇನ್ನೇನಲ್ಲ. ಇದನ್ನು ವಿಮೋಚನಾ ದಿನ ಅಂತ ಕರೆದು ಕೋಮುವಾದಿಗಳು, ಎಸ್ಪೆಷಲಿ BJP and ಕೋಮುವಾದಿ ಸಂಘಟನೆಗಳು ಈ ಒಂದು ಸಮುದಾಯವನ್ನು ಮತ್ತೊಂದು ಸಮುದಾಯದ ಮೇಲೆ ಎತ್ತಿ ಕಟ್ಟುವಂಥ ಕುತಂತ್ರವನ್ನು ಮಾಡ್ಕೊಂತ ಹೊಂಟಾರೆ. ಇದನ್ನು ನೀವು ಚಾರಿತ್ರಿಕ ಸಂಗತಿ ಸತ್ಯ ಏನು ಅಂತೇಳಿ ಜನತೆಗೆ ಹೇಳಿ ಇದನ್ನು ಬದಲಾಯಿಸಬೇಕಲ್ಲ. ಪ್ರಜಾಸತ್ತಾತ್ಮಕ ದಿನವಾಗಿ ಆಚರಿಸ್ರಿ ನೀವು, ಎಂಥ ವಿಲೀನೀಕರಣ ದಿನವಾಗಿ ಆಚರಿಸ್ರಿ, ನಾವೆಲ್ಲರೂ ಒಂದಿದ್ದೀವಿ ಅಂತ ಅನ್ನೋದನ್ನು ಹೇಳ್ರಿ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.